ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಜೂನ್ ತಿಂಗಳಲ್ಲಿ ಬರುವಂತ ಜ್ಯೇಷ್ಠ ಅಮಾವಾಸ್ಯೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ. ಆ ದಿನ ಶನಿ ಜಯಂತಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಈಗ ಅಮಾವಾಸ್ಯೆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಈಗ ಕೆಲವೊಂದು ವಸ್ತುಗಳನ್ನ ಶನಿ ಶಾಂತಿ ಮಾಡುವ ಸಲುವಾಗಿ ದಾನ ಕೊಡಬೇಕು ಅಂತ ಹೇಳಿದ್ದೆ. ಕೆಲವರೆಲ್ಲ ದೇವಸ್ಥಾನ ಹತ್ರದಲ್ಲಿ ಇಲ್ಲ ಅಂದ್ರೆ ಬೇರೆ ಯಾವ ದೇವಸ್ಥಾನದಲ್ಲಿ ಈ ವಸ್ತುಗಳನ್ನ ದಾನ ಕೊಡಬಹುದು ಅಂತ ಕೂಡ ಕೇಳಿದ್ರಿ. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ವಿಶೇಷವಾದ ದೀಪಾರಾಧನೆ, ಇದನ್ನ ದೇವಸ್ಥಾನದಲ್ಲೇ ಮಾಡ್ಬೇಕು. ದೇವಸ್ಥಾನ ಹತ್ರದಲ್ಲಿ ಇಲ್ಲ ಅಂತ ಹೇಳಿ ಮನೆಯಲ್ಲಿ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಹಿಂದಿನ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೆ. ಹೊಸಬ್ರು ಕೂಡ ವಿಡಿಯೋಸ್ನ ನೋಡ್ತೀರಾ ಅಂತ ಮತ್ತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ತಿಥಿ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಐದನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಜೂನ್ ಆರನೇ ತಾರೀಕು ಗುರುವಾರ ಸಂಜೆ ಸಂಜೆ ಆರು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಉದಯ ಕಾಲಕ್ಕೆ ಲೆಕ್ಕ ತಗೊಂಡು ಅಮಾವಾಸ್ಯೆಯನ್ನ ಜೂನ್ ಆರನೇ ತಾರೀಕು ಆಚರಣೆ ಮಾಡ್ತಾ ಇದ್ದೀವಿ. ಗುರುವಾರದ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಗುರುವಾರ ಅಮಾವಾಸ್ಯೆ ಹುಣ್ಣಿಮೆ ಬರೋದು ತುಂಬಾನೇ ವಿಶೇಷತೆ. ಆ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೂ ಕೂಡ ಹೇಳಿ ಮಾಡಿಸಿದ್ದಂಥ ದಿನ. ಹಾಗಾಗಿ ಯಾರಿಗೆಲ್ಲ ತುಂಬಾನೇ ಹಣಕಾಸಿನ ಸಮಸ್ಯೆ ಇದೆ ಅವರು ಗುರುವಾರ ಲಕ್ಷ್ಮೀ ಪೂಜೆಯನ್ನ ಕೂಡ ಸರಳವಾಗಿ ಮನೆಯಲ್ಲಿ ಮಾಡ್ಕೋಬಹುದು. ಇನ್ನು ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ, ಬೆಳಗಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ತಲೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ತುಂಬಾ ಜನ ಅಮಾವಾಸ್ಯೆ ಹುಣ್ಣಿಮೆಗೆ ಅಂದ್ರೆ ಹದಿನೈದು ದಿನಕ್ಕೆ ಒಂದು ಸಲ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಕಳಸವನ್ನ ಬದಲಾಯಿಸುವಂತ ರೂಢಿಯನ್ನ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಪ್ರತಿ ಶುಕ್ರವಾರ ಅಥವಾ ಅವರವರ ಮನೆ ದೇವರ ವಾರ ಯಾವತ್ತಿರುತ್ತೋ ಆ ದಿನ ಬದಲಾಯಿಸಿ ಹೊಸದಾಗಿ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಹೇಗಿದೆಯೋ ಆ ರೀತಿ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿ ಕಳಸ ಇಟ್ಟು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆದ್ರೆ ಪ್ರತಿಯೊಬ್ರು ಕೂಡ ಹಿಂದಿನ ದಿನಾನೇ ಎಳ್ಳೆಣ್ಣೆ ಅಥವಾ ಕಪ್ಪು ಎಳ್ಳು ಅಥವಾ ಸಾಸಿವೆ ಎಣ್ಣೆಯನ್ನ ಮನೆಯಲ್ಲಿ ತಂದಿಟ್ಕೊಳ್ಳಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಮೂವತ್ತರವರೆಗೂ ಕೂಡ ಮನೆಯಲ್ಲಿ ಪೂಜೆನ ಮಾಡ್ಕೋಬಹುದು. ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೂ ಕೂಡ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ಸಂಜೆ ಪೂಜೆ ಮಾಡೋರು ಕೂಡ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಕೂಡ ಪೂಜೆನ ಮಾಡ್ಕೋಬಹುದು. ಮನೆಯಲ್ಲಿ ಕಾಮಾಕ್ಷಿ ದೀಪ ಹಚ್ಚೋರಾದ್ರೆ ಆ ದಿನ ತುಪ್ಪ ಹಾಕಿ ಕಾಮಾಕ್ಷಿ ದೀಪನ ಹಚ್ಚಬೇಕು ಅಥವಾ ತುಪ್ಪದ ಬತ್ತಿಗಳನ್ನಾದ್ರೂ ಹಚ್ಚಿ ದೇವರಿಗೆ ಆರತಿಯನ್ನ ಮಾಡ್ಬೇಕು. ಮೊಸರನ್ನ, ದಾಳಿಂಬೆ ಹಣ್ಣು ಅಥವಾ ಬಾದಾಮಿಯನ್ನ ಆ ದಿನ ನೈವೇದ್ಯಕ್ಕೆ ಇಡಿ, ತುಂಬಾ ಒಳ್ಳೇದು. ದಾಳಿಂಬೆ ಮತ್ತೆ ಬಾದಾಮಿ ಶನೇಶ್ವರ ಸ್ವಾಮಿಗೆ ತುಂಬಾನೇ ಪ್ರಿಯವಾದದ್ದು. ಮೊಸರನ್ನ ಅಮಾವಾಸ್ಯೆ ದಿನ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗ್ಲೂ ಕೂಡ ಶಾಂತಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೊಸರನ್ನವನ್ನ ಆ ದಿನ ನೈವೇದ್ಯಕ್ಕೆ ಇಡಬಹುದು, ಅಥವಾ ಹಾಲು, ಹಣ್ಣು, ಯಾವುದೇ ಸಿಹಿ ಪದಾರ್ಥಗಳನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ಈ ಅಮಾವಾಸ್ಯೆಗೆ ವಿಶೇಷವಾಗಿ ಶಿವನ ಪೂಜೆಯನ್ನು ಕೂಡ ಮಾಡಬೇಕು. ಬಿಲ್ವಪತ್ರೆಯನ್ನು ಕೂಡ ತಂದಿಟ್ಕೊಳ್ಳಿ. ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ತಾ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ. ಅಥವಾ ಶಿವನ ಅಷ್ಟೋತ್ತರವನ್ನಾದ್ರೂ ಮಾಡ್ಕೋಬಹುದು, ಅಥವಾ ದುರ್ಗಾ ಅಷ್ಟೋತ್ತರವನ್ನಾದ್ರೂ ಮಾಡ್ಕೋಬಹುದು. ಇನ್ಯಾರಾದ್ರೂ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಲಕ್ಷ್ಮಿ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ಎಲ್ಲಾ ರೀತಿಯ ಬಿಡಿ ಹೂಗಳು ಅಥವಾ ಪತ್ರೆಗಳು ಅಂದ್ರೆ ತುಳಸಿ, ಬಿಲ್ವಪತ್ರೆ, ಮರುಗ, ದವನ ಇಂಥ ಪತ್ರೆಗಳನ್ನ ಕೂಡ ಸೇರಿಸ್ಕೊಂಡು ಅರ್ಚನೆಯನ್ನ ಮಾಡ್ಕೋಬಹುದು. ಎಲ್ಲಾ ದೇವರಿಗೂ ಕೂಡ ಸಲ್ಲುತ್ತೆ. ಆ ದಿನ ಶನಿ ಜಯಂತಿ ಕೂಡ ಇರೋದ್ರಿಂದ ಶನೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ಶನೇಶ್ವರ ಸ್ವಾಮಿಯ ಈ ಒಂದು ಮಂತ್ರನೂ ಕೂಡ ಒಂಬತ್ತು ಸಲ ಪಠನೆ ಮಾಡ್ಬೇಕು. ಪ್ರತಿಯೊಬ್ರು ಕೂಡ ಈ ಸ್ವಾಮಿಗೆ ಹೆದರ್ತಾರೆ. ಯಾಕಂದ್ರೆ ಅವರವರ ರಾಶಿಗೆ ಬಂದ್ರೆ ಕಷ್ಟ ಬರುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಅನ್ನೋ ಒಂದು ಭಯ. ಆದ್ರೆ ಖಂಡಿತವಾಗ್ಲೂ ಆ ಭಯ ಬೇಡವೇ ಬೇಡ. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡೋ ಸಲುವಾಗಿನೇ ಈ ಸ್ವಾಮಿಯ ಪ್ರವೇಶ ಆಗುವಂಥದ್ದು. ನಮಗೆ ಒಳ್ಳೆ ಬುದ್ಧಿ ಕಲಿಸೋದಕ್ಕೆ, ಒಂದು ಸನ್ಮಾರ್ಗದಲ್ಲಿ ನಡೆಯೋ ದಾರಿಯನ್ನ ತೋರಿಸೋ ಸಲುವಾಗಿ, ಆ ಮನುಷ್ಯನಲ್ಲಿ ಇರುವಂತ ಕೆಟ್ಟದ್ದನ್ನೆಲ್ಲ ತೊಳೆದು ಅವನ ಕರ್ಮ ಫಲಕ್ಕೆ ಅನುಸಾರವಾಗಿ ಶಿಕ್ಷೆ ಕೊಡ್ಬೇಕಾ ಅಥವಾ ಒಳ್ಳೆ ಫಲಗಳನ್ನ ಕೊಡ್ಬೇಕಾ ಅಂತ ತಿಳ್ಕೊಂಡು ಜೀವನದ ಪಾಠವನ್ನ ಕಲಿಸ್ತಾರೆ. ಖಂಡಿತವಾಗ್ಲೂ ಹೇಳ್ತೀನಿ, ದಯವಿಟ್ಟು ಯಾರು ಕೂಡ ಹೆದ್ರಕ್ ಹೋಗ್ಬೇಡಿ. ಭಕ್ತಿಯಿಂದ ನಮಸ್ಕಾರ ಮಾಡಿ, ಆರಾಧನೆ ಮಾಡಿ. ಏನು ಕಷ್ಟ ಕೊಡ್ತೀಯೋ ಕೊಡು, ನಮಗೆ ಬುದ್ಧಿ ಕಲಿಸುವಂತ ಸಲುವಾಗಿ ನಮ್ಮ ರಾಶಿಗೆ ಒಂದು ಪ್ರವೇಶ ಮಾಡಿದೀಯಾ, ಆಯ್ತಪ್ಪ, ನೀನ್ ಏನೇ ಕೊಟ್ಟರು ನಾವು ಅನುಭವಿಸ್ತೀವಿ, ತುಂಬಾ ಸಂತೋಷವಾಗಿ ಸ್ವೀಕರಿಸ್ತೀವಿ ಅಂತ ನಮಸ್ಕಾರ ಮಾಡ್ಕೊಂಡು ನಿಮ್ಮ ಕರ್ತವ್ಯಗಳನ್ನ ನೀವು ಮಾಡ್ತಾ ಹೋಗಿ ಸಾಕು. ಒಬ್ಬ ವ್ಯಕ್ತಿಯಲ್ಲಿನ ಕೆಟ್ಟದ್ದನ್ನೆಲ್ಲ ತೊಡೆದು ಅವನಿಗೆ ಜೀವನದ ಪಾಠವನ್ನ ಕಲಿಸಿ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಾರೆ. ನಮ್ಮ ಜೀವನದಲ್ಲಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗ್ಬೇಕು ಅಂತ ಇದ್ರೆ ಅದು ಶನೇಶ್ವರನ ಒಂದು ಆಶೀರ್ವಾದ ಇದ್ರೆ ಮಾತ್ರನೇ ಸಿಗುವಂಥದ್ದು. ನೀವೇ ಯೋಚನೆ ಮಾಡಿ, ಒಬ್ಬ ಮನುಷ್ಯ ದುಡ್ಡಿನ ವಿಷಯದಲ್ಲಾಗ್ಲಿ, ಆರೋಗ್ಯದ ವಿಚಾರದಲ್ಲಾಗ್ಲಿ, ಅಥವಾ ಸಂಬಂಧಗಳಲ್ಲೇ ಆಗ್ಲಿ, ಯಾವುದ್ರಲ್ಲಿ ಕೇರ್ಲೆಸ್ ಆಗಿರ್ತಾರೋ ಅದರಿಂದನೇ ಅವ್ರಿಗೆ ಪಾಠ ಕಲಿಸ್ತಾರೆ. ಕೆಲವರು ದುಡ್ಡು ಅಂದ್ರೆ ಲೆಕ್ಕನೇ ಇರೋದಿಲ್ಲ, ಅಯ್ಯೋ ದುಡ್ಡನ್ನ ನಾವು ಸಂಪಾದನೆ ಮಾಡೋದು, ನಾವು ಖರ್ಚು ಮಾಡೋದು, ಹಾಗಾಗಿ ತುಂಬಾ ಧಾರಾಳವಾಗಿರೋದು, ತುಂಬಾ ವೇಸ್ಟ್ ಖರ್ಚು ಮಾಡೋದು, ಲೆಕ್ಕನೇ ಇಡೋದಿಲ್ಲ. ಇವತ್ತು ಒಂದು ಐವತ್ತು, ನೂರು, ಐನೂರು, ಸಾವಿರ ಕಳೆದೋಯ್ತು ಅಂದ್ರೆ ಅದ್ರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಅಯ್ಯೋ ಹೋದ್ರೆ ಹೋಗುತ್ತೆ ಬಿಡು, ನಾವು ತಾನೇ ಸಂಪಾದನೆ ಮಾಡೋದು, ನಾಳೆ ಅದಕ್ಕಿಂತ ಎರಡರಷ್ಟು ನಾನು ಸಂಪಾದನೆ ಮಾಡ್ಕೋತೀನಿ ಅಂತ ಕೇರ್ಲೆಸ್ ಆಗಿರುವಂತದ್ದು. ಇನ್ನು ಆರೋಗ್ಯದ ಬಗ್ಗೆ ಕೂಡ ಗಮನ ಇರೋದಿಲ್ಲ. ನಮ್ಮ ಆರೋಗ್ಯ ಕೂಡ ಒಂದು ಐಶ್ವರ್ಯನೇ ಅಲ್ವಾ?
ಆರೋಗ್ಯ ಚೆನ್ನಾಗಿಟ್ಕೋಬೇಕು ಅಂದ್ರೆ ಅದಕ್ಕೆ ತಕ್ಕಂತೆ ನಾವು ಕೂಡ ಒಂದು ಊಟ ತಿಂಡಿ ಆಗಿರ್ಲಿ, ಮನೆಯನ್ನ ಶುದ್ಧವಾಗಿ ಇಟ್ಕೊಳ್ಳೋದಾಗಿರ್ಲಿ, ಇದ್ರ ಬಗ್ಗೆ ಎಲ್ಲ ನಾವು ಗಮನಿಸ್ಬೇಕು. ಯಾವಾಗ ನಾವು ಇದನ್ನೆಲ್ಲ ಕೇರ್ಲೆಸ್ ಮಾಡ್ತಾ ಹೋಗ್ತೀವೋ ನಮ್ಮಿಂದ ಆರೋಗ್ಯನ ದೂರ ಮಾಡ್ತಾರೆ. ದುಡ್ಡಿನ ಬಗ್ಗೆ ಕೇರ್ಲೆಸ್ ಆಗಿದ್ರೆ ನಮ್ಮಿಂದ ದುಡ್ಡನ್ನ ದೂರ ಮಾಡ್ತಾರೆ. ಮತ್ತೆ ಸಂಬಂಧಗಳಲ್ಲಿ ಗಂಡ ಹೆಂಡತಿ ಆಗಿರ್ಬೋದು, ತಂದೆ ಮಕ್ಕಳು, ತಾಯಿ ಆಗಿರ್ಬೋದು, ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ನಾವು ಒಂದು ನಮ್ಮ ಸಂಬಂಧಿಕರನ್ನ, ನಮ್ಮ ಒಡ ಹುಟ್ಟದವರನ್ನ ದೂರ ಮಾಡಿ ಯಾವಾಗ ನಮ್ಮ ಫ್ರೆಂಡ್ಸೇ ಹೆಚ್ಚು ಅಂತ ಹತ್ರ ಮಾಡ್ಕೊಳ್ತೀವೋ ಆಗ ನಮಗೆ ಯಾವ್ದು ಮುಖ್ಯ ಅನ್ನೋದನ್ನ ಕಲಿಸ್ಕೊಡ್ತಾರೆ. ಈಗೆಲ್ಲ ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದ್ರಲ್ವಾ, ಫ್ರೆಂಡ್ಗೆ ನಾನು ಇಷ್ಟು ಲಕ್ಷ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಬೇರೆಯವ್ರ ಹತ್ರ ಇಂಟ್ರೆಸ್ಟ್ಗೆ ತಗೊಂಡ್ ಬಂದ್ ಕೊಟ್ಟಿದ್ದೀನಿ, ನನ್ನ ಮಾಂಗಲ್ಯ ಚೈನ್ ಸಮೇತ ಕೊಟ್ಬಿಟ್ಟಿದ್ದೀನಿ, ಇಷ್ಟೊಂದು ಒಡವೆ ಕೊಟ್ಬಿಟ್ಟಿದ್ದೀನಿ, ಈಗ ಅವ್ರು ನನ್ನ ಜೊತೆ ಮಾತಾಡ್ತಾ ಇಲ್ಲ, ಮತ್ತೆ ದುಡ್ಡು ತಗೊಂಡು ಎಲ್ಲೋ ಹೊಟ್ಟೋಗ್ಬಿಟ್ಟಿದ್ದಾರೆ, ಎಷ್ಟೊಂದ್ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಲ್ವಾ. ಎಲ್ಲಿ ತಪ್ಪು ಮಾಡಿದ್ದೀರಾ ನೀವು ಯೋಚನೆ ಮಾಡಿ. ನಮ್ಮವರು ನಮ್ಗೆ ಶತ್ರುಗಳು ಅಂತ ಹೇಳಿ ಅವರನ್ನೆಲ್ಲ ದೂರ ಮಾಡ್ಕೋತೀವಿ, ಹೊರಗಿನವರನ್ನ ಹತ್ರ ಮಾಡ್ಕೊಳ್ತೀವಿ. ಫ್ರೆಂಡ್ಸ್ ಅಲ್ಲಿ ಎಲ್ರು ಕೆಟ್ಟೋರು ಅಂತ ನಾನು ಹೇಳಲ್ಲ, ತುಂಬಾ ಒಳ್ಳೆಯವರು ಕೂಡ ಇರ್ತಾರೆ. ಎಷ್ಟೋ ಸಲ ನಮ್ಮ ಸ್ನೇಹಿತರಿಂದನೇ ನಮ್ಮ ಜೀವನದಲ್ಲಿ ಹೊಸ ರೀತಿಯ ಬದಲಾವಣೆಗಳು ಕೂಡ ಆಗ್ತಾ ಇರುತ್ತೆ. ಒಳ್ಳೇದನ್ನ ಆಯ್ಕೆ ಮಾಡುವಂತ ಬುದ್ಧಿಶಕ್ತಿ ನಮಗಿರ್ಬೇಕು. ಹಾಗೇನೆ ನಾವು ದುಡ್ದಿರುವಂತ ನಮ್ಮ ದುಡಿಮೆ, ನಮ್ಮ ಸಂಪತ್ತನ್ನ ನಾವ್ ಅನುಭವಿಸ್ಬೇಕು, ನಮ್ಮ ಮಕ್ಕಳು ಅನುಭವಿಸ್ಬೇಕು, ಅಥವಾ ನಮ್ಮವರು ಅನುಭವಿಸ್ಬೇಕು. ಆದ್ರೆ ಮನೆಯವರನ್ನ ನಿರ್ಲಕ್ಷ್ಯ ಮಾಡಿ ಹೊರಗಿನವರಿಗೆ ನಾವು ಆದ್ಯತೆ ಕೊಟ್ಟಾಗ ಅದ್ರಲ್ಲಿ ನಾವು ಏನು ತಪ್ಪು ಮಾಡಿರ್ತೀವಿ, ಒಂದು ಪ್ರಕಾರದಲ್ಲಿ ಹೇಳೋದಾದ್ರೆ ನಾವು ಮಾಡಿರುವಂತ ಕೆಲಸದಲ್ಲಿ ನ್ಯಾಯ ಇದ್ರೆ ಭಗವಂತ ಖಂಡಿತ ಅದಕ್ಕೆ ನಮ್ಗೆ ಶಿಕ್ಷೆ ಕೊಡೋದಿಲ್ಲ, ಒಂದು ಒಳ್ಳೇದನ್ನೇ ಮಾಡ್ತಾರೆ. ಆದ್ರೆ ನಮ್ಮ ಉದ್ದೇಶ ತಪ್ಪಾಗಿದ್ರೆ ಮಾತ್ರ ಖಂಡಿತವಾಗ್ಲೂ ಅದಕ್ಕೆ ಶಿಕ್ಷೆ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮೊದಲು ನಾವು ನಮ್ಮನ್ನ ಚೆನ್ನಾಗಿ ಇಟ್ಕೋಬೇಕು. ಅದು ಸ್ವಾರ್ಥ ಅಲ್ಲ. ನಾವು ಚೆನ್ನಾಗಿದ್ರೆ ನಮ್ಮವರನ್ನ ನಾವು ನೋಡ್ಕೋಬಹುದು, ನಮ್ಮವ್ರಿಗೆ ನಾವು ಸಹಾಯ ಮಾಡಬಹುದು ಅನ್ನೋ ಉದ್ದೇಶದಿಂದ ಮೊದಲು ನಾನು ಚೆನ್ನಾಗಿರ್ಬೇಕು, ಆ ನಂತರ ನನ್ನವರು ಚೆನ್ನಾಗಿರ್ಬೇಕು, ನನ್ನ ಮನೆಯವರು ಚೆನ್ನಾಗಿರ್ಬೇಕು. ಆಮೇಲೆ ದೇವರು ನಿಮಗೂ ಹೆಚ್ಚಿನ ಒಂದು ಸೌಲಭ್ಯವನ್ನ ಕೊಟ್ಟಾಗ, ಸಂಪತ್ತನ್ನ ಕೊಟ್ಟಾಗ ನೀವು ಹೊರಗಿನವ್ರಿಗೂ ಕೂಡ ಸಹಾಯ ಮಾಡಿ, ಅದು ಧರ್ಮದ ಕಾರ್ಯ ಆಗತ್ತೆ. ಆದ್ರೆ ಮನೆಯವರಿಗೆ ಮೋಸ ಮಾಡಿ ನಾವು ಹೊರಗಡೆಯವ್ರಿಗೆ ನಾವು ಸಹಾಯ ಮಾಡ್ತೀವಿ ಅಂದ್ರೆ ಖಂಡಿತ ಭಗವಂತ ಕೂಡ ಒಪ್ಪೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ ಮುಂದೆ ಯಾರು ಇಂಥ ತಪ್ಪುಗಳನ್ನ ಮಾಡ್ಬೇಡಿ. ಅದರಲ್ಲೂ ಮನೆಯವ್ರಿಗೆ ಗೊತ್ತಾಗ್ದಾಗೆ ಎಂಥದ್ದೇ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಸ್ನೇಹಿತರೆ ಆದ್ರೂ ಏನೂ ಮಾಡಕ್ ಹೋಗ್ಬೇಡಿ. ಹಣದ ವಿಚಾರದಲ್ಲಿ ಹುಷಾರಾಗಿರಿ. ಇದನ್ನೆಲ್ಲ ಕೂಡ ಕರ್ಮ ಫಲ ಅನುಭವಿಸ್ಲೇಬೇಕು. ಇಂಥ ತಪ್ಪುಗಳನ್ನೆಲ್ಲ ಸರಿ ಮಾಡಿ ನಮಗೆ ಜೀವನದ ಮೌಲ್ಯವನ್ನ ಕಲಿಸೋ ಸಲುವಾಗಿನೇ ಈ ಸ್ವಾಮಿ ಪ್ರತಿಯೊಬ್ಬರ ರಾಶಿಗೂ ಕೂಡ ಪ್ರವೇಶ ಮಾಡುವಂಥದ್ದು. ಹಾಗಾಗಿ ಇಂಥ ಒಂದು ಶನಿ ಜಯಂತಿ ದಿನ ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡುವಂಥದ್ದು, ಎಳ್ಳು ಬತ್ತಿಯಿಂದ ದೀಪವನ್ನ ಹಚ್ಚುವಂಥದ್ದು ಮನೆಯಲ್ಲಿ ಮಾಡಕ್ ಹೋಗ್ಬೇಡಿ. ಕೆಲವರು ಕಮೆಂಟ್ಸ್ ಮಾಡಿದ್ರಿ ದೇವಸ್ಥಾನ ಹತ್ರದಲ್ಲಿಲ್ಲ, ಬೇರೆ ಯಾವ ದೇವಸ್ಥಾನಕ್ಕೆ ಕೊಡ್ಬೋದು ಅಂತ. ಆ ದಿನ ಬೇಕಾದ್ರೆ ಮನೆಯಲ್ಲಿರುವಂತ ದೀಪಗಳಿಗೆ ಎಳ್ಳೆಣ್ಣೆಯನ್ನ ಹಾಕಿ ದೀಪ ಹಚ್ಚಬಹುದು. ಆದ್ರೆ ಎಳ್ಳು ಬತ್ತಿಯ ದೀಪಗಳನ್ನ ಮನೆಯಲ್ಲಿ ಹಚ್ಚಕ್ ಹೋಗ್ಬೇಡಿ.
ದೇವಸ್ಥಾನದಲ್ಲೇ ಹಚ್ಚಬೇಕು. ಹಿಂದಿನ ದಿನ ಸಿದ್ಧ ಮಾಡಿಟ್ಕೊಳ್ಳಿ. ಎಳ್ಳು ಬತ್ತಿಯ ದೀಪ ಹಚ್ಚೋದಾದ್ರೆ ಒಂಬತ್ತು ಬತ್ತಿಯನ್ನ ರೆಡಿ ಮಾಡಿಟ್ಕೊಳ್ಳಿ. ಸಣ್ಣ ಸಣ್ಣ ಒಂಬತ್ತು ಬತ್ತಿಗಳು. ಕಪ್ಪು ಬಟ್ಟೆಯನ್ನ ತಗೊಂಡ್ ಬರ್ಬೇಕು. ಒಳ್ಳೆ ಕಾಟನ್ ಬಟ್ಟೆ, ಮನೇಲಿರೋ ಬಟ್ಟೆಗಳನ್ನ ಉಪಯೋಗಿಸ್ಬೇಡಿ. ಒಂದು ಕಾಲ್ ಮೀಟರ್ನಷ್ಟು ಬಟ್ಟೆ ತಗೊಂಡ್ರು ಕೂಡ ಸಾಕಾಗತ್ತೆ. ಐವತ್ತು ಗ್ರಾಮ್ ಕಪ್ಪು ಎಳ್ಳನ್ನ ತಗೊಂಡ್ರು ಕೂಡ ಸಾಕಾಗತ್ತೆ. ಕಪ್ಪು ಎಳ್ಳನ್ನ ಅಂಗಡಿಯಿಂದ ತಂದ ಮೇಲೆ ಅದನ್ನ ಮೊದಲು ಕ್ಲೀನ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಕಲ್ಲೇನಾದ್ರೂ ಇದ್ರೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಆ ಕಪ್ಪು ಬಟ್ಟೆಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ಒಂದು ಸ್ವಲ್ಪ ಸ್ವಲ್ಪ ಎಳ್ಳನ್ನ ಹಾಕಿ ಗಂಟು ಕಟ್ಟಿ ಅದನ್ನ ಅದನ್ನ ಹಿಂದಿನ ದಿನ ರಾತ್ರಿನೇ ಒಂದು ಕಪ್ನಲ್ಲಿ ಎಳ್ಳೆಣ್ಣೆನ ಹಾಕಿ ಆ ಬತ್ತಿಗಳನ್ನು ಕೂಡ ಹಾಕಿ ನೆನ್ಸಿಟ್ಬಿಡಿ. ಮಾರನೇ ದಿನ ಬೆಳಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಆದ ನಂತರ ಬೆಳಗ್ಗೆ ಅಥವಾ ಸಂಜೆ ದೇವಸ್ಥಾನಕ್ಕೆ ತಗೊಂಡು ಹೋಗಿ ನೀವು ಆ ಒಂದು ಬತ್ತಿಗಳನ್ನ ದೀಪ ಹಚ್ಚಿ ಬರಬಹುದು. ಅಥವಾ ಈ ಎಳ್ಳಿನ ಗಂಟನ್ನ ದಪ್ಪದಾಗಿ ಒಂದೇ ಒಂದು ಗಂಟನ್ನ ಮಾಡಿಡಿ. ಅದನ್ನು ಕೂಡ ಕಪ್ಪು ಬಟ್ಟೆಯಲ್ಲೇ ಮಾಡ್ಬೇಕು. ಕಪ್ಪು ಎಳ್ಳನ್ನೇ ಉಪಯೋಗಿಸ್ಬೇಕು. ಕಬ್ಬಿಣದ ಬಾಣ್ಲಿ ತಗೊಳ್ಳಿ. ಯಾರಿಗೆಲ್ಲ ಮುಖದಲ್ಲಿ ಬಂಗು ಬಂದಿದೆ, ತುಂಬಾನೇ ಒಂದು ಸೋಮಾರಿತನ ಇದೆ, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇಲ್ಲ, ಆ ತರ ಎಲ್ಲ ನಿಮ್ಗೆ ಆಗ್ತಾ ಇದ್ರೆ, ಮನೆಯಲ್ಲಿ ಮಕ್ಕಳು ಕೂಡ ಅಷ್ಟೇ ಓದೋದ್ರಲ್ಲಾಗಿರ್ಬಹುದು, ಕೆಲಸ ಮಾಡೋದ್ರಲ್ಲಾಗಿರ್ಬಹುದು, ತುಂಬಾನೇ ಸೋಮಾರಿತನ ಮಾಡ್ತಾರೆ ಅಂತ ಅನ್ಸಿದ್ರೆ ಕಬ್ಬಿಣದ ಬಾಣ್ಲಿ ಚಿಕ್ಕದೇ ತಗೊಳ್ಳಿ. ಕಾಲ್ ಲೀಟರ್ ಎಣ್ಣೆ ಇಡಿಸೋಷ್ಟು ಕೂಡ ಚಿಕ್ಕ ಬಾಣ್ಲಿ ಸಿಗುತ್ತೆ, ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಅದನ್ನ ಕೂಡ ತಗೊಂಡು ಕಾಲ್ ಲೀಟ್ರು ಎಳ್ಳೆಣ್ಣೆಯನ್ನ ತಗೊಳ್ಳಿ. ಹಿಂದಿನ ದಿನನೇ ಇದನ್ನೆಲ್ಲ ಕೂಡ ತಂದಿಟ್ಕೊಳ್ಳಿ. ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ಆದ ನಂತರ ಇದನ್ನೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಮೊದಲು ಬಾಣ್ಲಿ ಒಳಗಡೆ ಎಣ್ಣೆನ ಹಾಕ್ಬೇಕು. ಎಣ್ಣೆ ಹಾಕಿದ ನಂತರ ಪ್ರತಿಯೊಬ್ರು ಕೂಡ, ಅಂದ್ರೆ ಮನೆಯಲ್ಲಿ ಮನೆಯವರೆಲ್ಲರೂ ನೀವು ಎಷ್ಟು ಜನ ಹೋಗಿರ್ತೀರೋ ಎಲ್ರೂ ಕೂಡ ಆ ಎಣ್ಣೆ ಒಳಗಡೆ ನಿಮ್ಮ ನಿಮ್ಮ ಮುಖಾನ ನೋಡ್ಕೋಬೇಕು. ಓಂ ಶಂ ಶನೇಶ್ಚರಾಯ ನಮಃ ಅಂತ ನೀವು ಈ ಒಂದು ಮಂತ್ರನ ಪಠನೆ ಮಾಡ್ಕೋತಾನೆ ಇರ್ಬೇಕು. ಮನೆಯಿಂದ ನೀವು ದೇವಸ್ಥಾನಕ್ಕೆ ಹೋಗೋವರೆಗೂ, ಅಲ್ಲಿ ಪೂಜೆ ಮುಗಿಸಿ ಬರೋವರೆಗೂ ಕೂಡ ಇದನ್ನ ಹೇಳ್ಕೋತಾ ಇರಿ. ಬೇರೆ ಏನೂ ನೀವು ಪ್ರಾರ್ಥನೆ ಮಾಡಕ್ ಹೋಗ್ಬೇಡಿ ದೇವ್ರ ಹತ್ರ, ಬರೀ ಇದೊಂದು ಮಂತ್ರ ಮಾತ್ರ ಹೇಳ್ಕೋತಾನೆ ಇರಿ. ಅದಾದ ನಂತರ ಒಂದ್ ರೂಪಾಯಿ ಕಾಯಿನ್ ಅಥವಾ ಎರಡು ರೂಪಾಯಿ ಕಾಯಿನನ್ನ ತಗೊಂಡು ನಿಮ್ಮ ನಿಮ್ಮ ತಲೆಯಿಂದ ಅದನ್ನ ನೀವಾಳಿಸ್ಕೊಂಡು ಎಣ್ಣೆ ಒಳಗಡೆ ಹಾಕಿ ಆ ನಂತರ ಎಳ್ಳಿನ ಗಂಟನ್ನ ಒಳಗಡೆ ಇಟ್ಟು ದೀಪನ ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಶನೇಶ್ವರ ಸ್ವಾಮಿ ಶಾಂತಿ ಆಗ್ತಾರೆ, ನಿಮ್ಮ ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ಆ ದಿನ ಕಪ್ಪು ಬಟ್ಟೆ, ನೀಲಿ ಬಟ್ಟೆ, ಅಭಿಷೇಕಕ್ಕೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆನೂ ಕೂಡ ಕೊಡಬಹುದು ಅಂತ ಹೇಳಿದೆ. ಕಪ್ಪು ಬಟ್ಟೆ ಅಂದ್ರೆ ಸುಮ್ನೆ ಒಂದು ಕಾಟನ್ ಪೀಸ್ ತಗೊಂಡು ಹೋಗಿ ಕೊಡ್ಬೇಡಿ. ಈ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಳ್ಳೋ ಅಂತವ್ರು ಕಪ್ಪು ಪಂಚೆ ಮತ್ತೆ ಟವಲ್ ಅನ್ನ ಯೂಸ್ ಮಾಡ್ತಾರೆ, ನೀವು ನೋಡಿರ್ತೀರಾ, ಅಂತದನ್ನ ತಗೊಂಡೋಗ್ ಕೊಡಿ. ಕಪ್ಪು ಬಟ್ಟೆ ಅಂದ ತಕ್ಷಣ ಒಂದ್ ಬ್ಲೌಸ್ ಪೀಸು, ಒಂದ್ ಪಾಲಿಸ್ಟರ್ದು ಆ ತರದೆಲ್ಲ ತಗೊಂಡೋಗ್ ಕೊಡಕ್ ಹೋಗ್ಬೇಡಿ. ಈ ರೀತಿ ಟವಲ್ ಅನ್ನ ತಗೊಂಡೋಗ್ ಕೊಡಿ. ನಿಮಗೆ ಪಂಚೆ ಟವಲ್ ಎರಡನ್ನೂ ಕೊಡೋದಿಕ್ಕೆ ಸಾಧ್ಯ ಆಗಲ್ಲ ಅಂದ್ರೆ ಒಂದು ಟವಲ್ ಅನ್ನ ಕೊಡಿ. ಐವತ್ತು ರೂಪಾಯಿಗೂ ಕೂಡ ಸಿಗುತ್ತೆ. ನೀಲಿ ಅಥವಾ ಕಪ್ಪು ಬಣ್ಣದ ಕಪ್ಪು ಟವಲು, ಅದ್ರ ಮೇಲೆ ಎಲೆ ಅಡಿಕೆ ಬಾಳೆಹಣ್ಣು, ಹನ್ನೊಂದು ರೂಪಾಯಿ ದಕ್ಷಿಣೆಯನ್ನ ಇಟ್ಟು ನೀವು ಕೊಡಬಹುದು. ಅಥವಾ ಈ ರೀತಿ ದೀಪಾರಾಧನೆ ಕೂಡ ಮಾಡಬಹುದು. ದೇವರ ಅಭಿಷೇಕಕ್ಕೆ ಎಣ್ಣೆಯನ್ನು ಕೂಡ ಕೊಡಬಹುದು. ನಿಮ್ಮ ಶಕ್ತ್ಯಾನುಸಾರ ಏನಾಗುತ್ತೋ ಅದನ್ನ ತಗೊಂಡೋಗ್ ಕೊಡಿ.
ಆದ್ರೆ ನೀವು ಮನೆಯಿಂದ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಕೂಡ ಓಂ ಶಂ ಶನೇಶ್ಚರಾಯ ನಮಃ ಅಂತ ಈ ಒಂದು ಮಂತ್ರ ಮಾತ್ರ ಹೇಳ್ತಾನೆ ರೀ. ಬೇರೆ ಏನು ನೀವು ಬೇಡೋದಕ್ಕೆ ಹೋಗ್ಲೇಬೇಡಿ. ಯಾಕಂದ್ರೆ ನಿಮ್ಮ ಕರ್ಮ ಫಲವನ್ನ ಕೊಡೋದಕ್ಕೇನೆ ಆ ಸ್ವಾಮಿ ನಿಮ್ಮ ಒಂದು ರಾಶಿಯಲ್ಲಿ ಬಂದಿರೋವಾಗ ನಿಮ್ಮ ಬಗ್ಗೆ ಎಲ್ಲ ಕೂಡ ಗೊತ್ತಿರತ್ತೆ. ನಿಮ್ಗೆ ಏನ್ ಕೊಡ್ಬೇಕು, ಏನ್ ಮಾಡ್ಬೇಕು ಪ್ರತಿಯೊಂದು ಕೂಡ ಆ ಭಗವಂತನಿಗೆ ಗೊತ್ತಿರತ್ತೆ. ಹಾಗಾಗಿ ನೀವೇನು ಕೂಡ ಬೇಡಿಕೆಯನ್ನ ಇಡೋದಕ್ಕೆ ಹೋಗ್ಬೇಡಿ. ಶನೇಶ್ವರ ಸ್ವಾಮಿ ದೇವಸ್ಥಾನ ಮನೆ ಹತ್ರದಲ್ಲಿ ಇಲ್ಲ ಅಂತಂದ್ರೆ ಯಾವುದೇ ಶಿವನ ದೇವಸ್ಥಾನ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಬಹುದು. ಸ್ವಯಂ ಶನೇಶ್ವರ ಸ್ವಾಮಿನೇ ತುಂಬಾನೇ ಆರಾಧನೆ ಮಾಡುವಂತ ದೇವರು ಶಿವ. ಹಾಗಾಗಿ ಆ ದಿನ ನೀವು ಶಿವನ ದೇವಸ್ಥಾನಕ್ಕೂ ಕೂಡ ದಾನವನ್ನ ತಗೊಂಡೋಗಿ ಕೊಡಬಹುದು ಅಥವಾ ಅಲ್ಲೂ ಕೂಡ ಎಳ್ಳೆಣ್ಣೆಯಿಂದ ಎಳ್ಳು ಬತ್ತಿಯ ದೀಪವನ್ನ ಹಚ್ಚಬಹುದು. ಅದೇ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಅಷ್ಟೇನೆ. ಸ್ವಯಂ ಶನೇಶ್ವರ ಸ್ವಾಮಿನೇ ಹೇಳಿರೋದ್ರಿಂದ ಯಾರು ಹನುಮಂತನನ್ನ ಹೆಚ್ಚಾಗಿ ಆರಾಧನೆ ಮಾಡ್ತಾರೋ ಅಂತವ್ರಿಗೆ ನಾನು ಯಾವುದೇ ರೀತಿ ಕಷ್ಟನೂ ಕೊಡೋದಿಲ್ಲ ಅಂತ. ಹಾಗಾಗಿ ನೀವು ದೀಪ ಹಚ್ಚೋದಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ದೀಪ ಹಚ್ಚಬಹುದು. ಎಳ್ಳೆಣ್ಣೆಯನ್ನು ಕೂಡ ಅಭಿಷೇಕಕ್ಕೆ ತಗೊಂಡು ಹೋಗಿ ಕೊಡಬಹುದು. ಕಪ್ಪು ವಸ್ತ್ರನ ಕೊಡೋದಾದ್ರೆ ಮಾತ್ರ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೊಡಿ. ನೀವು ದೀಪ ಹಚ್ತೀರಾ ಅಥವಾ ಅಭಿಷೇಕಕ್ಕೆ ಎಣ್ಣೆ ತಗೊಂಡೋಗಿ ಕೊಡ್ತೀರಾ ಅಂದ್ರೆ ಶಿವನ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬಹುದು. ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದ್ರೂ ನೀವು ಹೋಗಿ ಕೊಡಬಹುದು. ಆದ್ರೆ ಇದೊಂದನ್ನ ಮಾತ್ರ ಮರಿಬೇಡಿ. ನೀವು ಏನೇ ದಾನವ ಕೊಡೋದಕ್ಕೆ ತಗೊಂಡು ಹೋದ್ರೂ ಕೂಡ ಎಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆಯನ್ನ ಇಟ್ಟು ಕೊಡಿ. ಆನಂತರ ನಿಮ್ ಎಲ್ಲಾರ ಹೆಸರಿಗೆ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ದೇವ್ರ ಹತ್ರ ಏನೂ ಬೇಡಿಕೆಯನ್ನ ಇಡಕ್ ಹೋಗ್ಬೇಡಿ. ಭಗವಂತ ಖಂಡಿತ ನಿಮ್ ಎಲ್ಲಾ ಕಷ್ಟಗಳನ್ನು ಕೂಡ ದೂರ ಮಾಡ್ತಾರೆ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?